ಪ್ರೊಫೆಸರ್ ನಂಜುಂಡಸ್ವಾಮಿ ಅವರನ್ನು ನೆನಪಿಸ್ಕೊಳ್ಬೇಕು ಅಧ್ಯಕ್ಷರೇ. ಅವರಿಲ್ದಿದ್ರೆ ರೈತರಿಗೆ ಧ್ವನಿಯೇ ಇರ್ತಿರ್ಲಿಲ್ಲ. ಕರ್ನಾಟಕ ರಾಜ್ಯದ ರೈತರನ್ನು ಎಚ್ಚರಿಸಿದ್ದು, ಸರ್ಕಾರವನ್ನ, ಅಧಿಕಾರಿಗಳನ್ನ ಎಚ್ಚರಿಸಿ ಅವರ ಹಕ್ಕನ್ನ ಹೋರಾಟ ಮಾಡುವ ಮೂಲಕ ರೈತರಿಗೆ ಗೌರವವನ್ನು ತಂದುಕೊಟ್ಟಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ನಮ್ಮ ಮೈಸೂರು ಜಿಲ್ಲೆಯವರೇ ಆಗಿದ್ದು, ನಾನು ಕೂಡ ಅವರ ಜೊತೆ ಸತತ ನಿರಂತರ ಸಂಪರ್ಕದಲ್ಲಿದ್ದು, ಆ ನಂಜುಂಡಸ್ವಾಮಿ ಅವರು ಹುಟ್ಟದೇ ಇದ್ರೆ, ಅವ್ರು ಹೋರಾಟ ಮಾಡದೇ ಇದ್ರೆ ನಮ್ಮ ರೈತರು ಇಲ್ಲಿ ಉಳಿಲಿಕ್ಕೆ ಆಗ್ತಾ ಇಲ್ಲ. ಅಂತವರ ಹೆಸರಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಪೀಠವನ್ನ ಸ್ಥಾಪನೆ ಮಾಡ್ತೇವೆ ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ ಅಧ್ಯಕ್ಷರೇ. ಸನ್ಮಾನ್ಯ ಅಧ್ಯಕ್ಷರೇ, ನೇರವಾಗಿ ರೈತರ ವಿಚಾರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ರೈತರಿಗೆ ಬೇಕಾದಂತ ಗೊಬ್ಬರ, ಬೀಜ, ಕೀಟನಾಶಕಗಳು ಮತ್ತು ಕೃಷಿ ಉಪಕರಣಗಳು ಇವೆಲ್ಲವನ್ನು ಕೂಡ ರೈತರಿಗೆ ಸೂಕ್ತವಾದ ಸಂದರ್ಭದಲ್ಲಿ ತಲುಪುವಂತೆ ಮಾಡಬೇಕಾದಂತೂ ಕೃಷಿ ಇಲಾಖೆಯ ಕರ್ತವ್ಯ ಅಧ್ಯಕ್ಷರೇ. ಅಧ್ಯಕ್ಷರೇ, ಅದಕ್ಕೋಸ್ಕರ ಗ್ರಾಮಗಳಲ್ಲಿ ಇತ್ತೀಚೆಗೆ ಬಿತ್ತನೆ ಬೀಜ, ಕ್ರಿಮಿನಾಶಕಗಳು ರೈತರಿಗೆ ಬೇಕಂತ ಎಲ್ಲವನ್ನು ಕೂಡ ಗ್ರಾಮ ಗ್ರಾಮಗಳಲ್ಲಿ ಅಂಗಡಿಗಳನ್ನ ತೆರೆಯುವ ಮೂಲಕ ರೈತರ ಮನೆ ಬಾಗಿಲಲ್ಲಿ ಸಿಗುವಂತಾಗಬೇಕು ಅಧ್ಯಕ್ಷರೇ. ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗಬೇಕು ಅಧ್ಯಕ್ಷರೇ. ರೈತ ಎಲ್ಲ ಕಂಪನಿಗಳು ಕೂಡ ಕೈಗಾರಿಕೆಗಳು ಅವರ ಬೆಲೆಯನ್ನ ಅವರೇ ನಿಗದಿ ಮಾಡ್ತಾರೆ. ಆದರೆ ರೈತನಿಗೆ ಇಷ್ಟು ವರ್ಷಗಳಾದ್ರೂ ಕೂಡ ಅವನು ಬೆಳೀತಕ್ಕಂಥ ಬೆಳೆಗೆ ಬೆಲೆಯನ್ನ ನಿಗದಿ ಮಾಡ್ತಕ್ಕಂಥ ಅವಕಾಶ ಒದಗಿ ಬಂದಿಲ್ಲ ಅಧ್ಯಕ್ಷರೇ. ಅದ್ರ ಜೊತೆಗೆ ರೈತರ ಉತ್ಪನ್ನಗಳ ಬೆಲೆ ಉತ್ಪನ್ನ ಬೆಂಬಲ ಬೆಲೆ ಒಂದೇ ಅಲ್ಲ, ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಾಗ ತ್ವರಿತವಾಗಿ ಸರ್ಕಾರ ಮಧ್ಯ ಪ್ರವೇಶಿಸಬೇಕು. ಆಗ ದಲ್ಲಾಳಿಗಳು, ವ್ಯಾಪಾರಸ್ಥರು ಕೂಡ ಎದುರ್ತಾರೆ. ಸರ್ಕಾರ ಮಧ್ಯ ಪ್ರವೇಶಿಸಿದೆ ಎಂದರೆ ದಲ್ಲಾಳಿಗಳಿಗೆ, ವ್ಯಾಪಾರಸ್ಥರಿಗೆ ಭಯ ಹುಟ್ಟುತ್ತದೆ. ಉದಾಹರಣೆಗೆ ಒಂದು ವಾರದ ಹಿಂದೆ ಈರುಳ್ಳಿ ಬೆಲೆ ಕುಸಿಯಿತು. ಒಂದು ವಾರದಿಂದ ಈರುಳ್ಳಿ ಬೆಲೆ ಕುಸಿದು ಈರುಳ್ಳಿ ಬೆಳೆದಂತ ರೈತರ ಪಾಲು ಕಷ್ಟಕ್ಕೀಡಾದ್ರು. ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಧ್ಯ ಪ್ರವೇಶ ಮಾಡಲೇ ಇಲ್ಲ. ಈರುಳ್ಳಿ ಬೆಲೆ ಕುಸಿದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೂ ಕೂಡ ಮಧ್ಯ ಪ್ರವೇಶ ಮಾಡದೆ ತುಂಬಾ ಸಂಕಷ್ಟಕ್ಕೆ ಈಡಾದ್ರು ಗೌಡ್ರೆ ಅಧ್ಯಕ್ಷರೇ. ಅದಕ್ಕೋಸ್ಕರ ರೈತರ ಕೃಷಿ ಮಾರುಕಟ್ಟೆಯಲ್ಲಿ ಅತಿ ವ್ಯವಸ್ಥೆಯಲ್ಲಿ ಅಮೂಗ್ಲವಾದಂತಹ ಬದಲಾವಣೆ ಆಗಬೇಕು ಅಧ್ಯಕ್ಷರೇ. ಸನ್ಮಾನ್ಯ ಅಧ್ಯಕ್ಷರೇ, 2005-06ರಲ್ಲಿ 10ರಿಂದ 12 ಲಕ್ಷ ಹೆಕ್ಟೇರ್ ತೋಟಗಾರಿಕೆ ಬೆಳೆ ಇತ್ತು. 21-22ರಲ್ಲಿ 21 ಲಕ್ಷ ಹೆಕ್ಟೇರ್ಗೆ ಏರಿಕೆಯಾಗಿದೆ. ವರ್ಷದಿಂದ ವರ್ಷಕ್ಕೆ ಕೃಷಿ ಬೆಳೆಗಳ ಬದಲಾಗಿ ತೋಟಗಾರಿಕೆ ಬೆಳೆಗಳಿಗೆ ಗಣನೀಯವಾಗಿ ಏರಿಕೆಯಾಗುತ್ತಿದೆ. ಉದಾಹರಣೆಗೆ ಅಡಿಕೆ ಬೆಳೆಯಲ್ಲಿ 2005-6ರಲ್ಲಿ 2 ಲಕ್ಷ ಇದ್ದ ವಿಸ್ತೀರ್ಣ ಇದೀಗ ಸುಮಾರು 7 ಲಕ್ಷ ಹೆಕ್ಟೇರ್ಗೆ ಏರಿಕೆಯಾಗಿದೆ. ಈ ರೀತಿ ತೋಟಗಾರಿಕೆ ವಿಸ್ತೀರ್ಣ ಆಗ್ತಾ ಇದ್ರೆ ಆಹಾರ ಪದಾರ್ಥ ಬೆಳೀತಕ್ಕಂಥ ವಿಸ್ತೀರ್ಣ ಭೌಗೋಳಿಕವಾಗಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ ಅಧ್ಯಕ್ಷರೇ. ಅದಕ್ಕೋಸ್ಕರ ಕೃಷಿ ಗಣತಿ ಮುಖ್ಯವಾಗಿ ಆಗ್ಲೇಬೇಕು ಅಧ್ಯಕ್ಷರೇ. ಬೆಳೆ ಬದಲಾವಣೆಯ ಸೂಚಕ, ಆಹಾರ ಭದ್ರತೆಗೆ ಆಹಾರ ಬೆಳೆಗಳ ವಿಸ್ತೀರ್ಣ ಅವಶ್ಯಕತೆ, ಕೃಷಿ ಅರಣ್ಯೀಕರಣ, ನಗರಗಳ ಬೆಳವಣಿಗೆಯಿಂದ ಕೃಷಿ ಭೂಮಿ ಪರಿವರ್ತಿತವಾಗುತ್ತಿರುವುದು ಈ ರೀತಿಯಾಗಿದೆ ಅಧ್ಯಕ್ಷರೇ. ಒಟ್ಟಾರೆಯಾಗಿ ಕೃಷಿ ಬೆಳೆಗಳ ವಿಸ್ತೀರ್ಣ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗುತ್ತಿರುವುದು ಒಂದು ಕಡೆಯಾದರೆ, ಜನಸಂಖ್ಯೆ ಏರಿಕೆ ಹಾಗೂ ಆಹಾರದ ಬೇಡಿಕೆ ಹೆಚ್ಚಾಗಿರುವುದು ಮತ್ತೊಂದು ಕಡೆ. ಈ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿ ಪಡೆದು ಯೋಜನೆ ರೂಪಿಸಬೇಕಾದರೆ ಕೃಷಿ ಗಣತಿ ಅತಿ ಮುಖ್ಯ ಪಾತ್ರ ವಹಿಸಬೇಕಾಗುತ್ತೆ ಎಂಬುದನ್ನು ನಾನು ಸರ್ಕಾರದ ಗಮನಕ್ಕೆ ತರುತ್ತೇನೆ ಅಧ್ಯಕ್ಷರೇ. ಕೃಷಿ ತಾಂತ್ರಿಕ ವರ್ಗಾವಣೆ ಅಧ್ಯಕ್ಷರೇ, ಕೃಷಿ ತಾಂತ್ರಿಕ ವರ್ಗಾವಣೆ ಇತ್ತೀಚಿನ ದಿನಗಳಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಆಗುತ್ತಿಲ್ಲ ಅಂದ್ರೆ ತಪ್ಪಾಗುವುದಿಲ್ಲ. ಹಿಂದೆ ಕೃಷಿ ಇಲಾಖೆಯ ಅಧಿಕಾರಿಗಳು ಪ್ರಾತ್ಯಕ್ಷಿತೆ, ಕ್ಷೇತ್ರೋತ್ಸವ ಎಲ್ಲ ಕಾರ್ಯಕ್ರಮಗಳನ್ನ ಪ್ರತಿಯೊಬ್ಬ ರೈತನ ಸಂಪರ್ಕವನ್ನ ಇಟ್ಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳು ಎಲ್ಲ ರೈತರನ್ನ ಒಂದ್ ಕಡೆ ಸೇರಿಸಿ ಕ್ಷೇತ್ರೋತ್ಸವವನ್ನು ಮಾಡ್ತಾ ಇದ್ರು ಅಧ್ಯಕ್ಷರೇ. ನಾನು ಕೂಡ ಆ ಕ್ಷೇತ್ರೋತ್ಸವವನ್ನು ಮಾಡಬೇಕಾದ್ರೆ ಅಂದಿನ ಅಧಿಕಾರಿಗಳು, ನಾನು ಪ್ರಗತಿಪರ ರೈತ ಆಗ್ಬೇಕಾದ್ರೆ ಅಧಿಕಾರಿಗಳು ಬಂದು ನಮ್ಮ ತೋಟದಲ್ಲಿ ಪ್ರತಿಯೊಬ್ಬರು ಕೂಡ ವಾರಕ್ಕೊಂದ್ಸಾರಿ ಭೇಟಿ ಮಾಡಿ ಬೆಳೆಗಳಿಗೆ ಕ್ರಿಮಿನಾಶಕ ಇರ್ಬೋದು, ಗೊಬ್ಬರ ಹಾಕ್ತಕ್ಕಂಥದ್ದು ಇರ್ಬೋದು, ಹೊಸ ಹೊಸ ತಳಿಗಳನ್ನ ತಂದು ಇಂಟ್ರೊಡ್ಯೂಸ್ ಮಾಡಿ ನಮಗೆ ಬೆಳೆಸ್ತಾ ಇದ್ರು ಅಧ್ಯಕ್ಷರೇ. ಆದ್ರೆ ಇವತ್ತು ಅದು ಕಾಣ್ತಾ ಇಲ್ಲ. ಕೃಷಿ ಇಲಾಖೆಯಲ್ಲಿ ಅಧಿಕಾರಿಗಳ ಕೊರತೆ ಇದೆ ಅಧ್ಯಕ್ಷರೇ. ಇವತ್ತು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸರ್ಕಾರದಿಂದ ಕೊಡ್ತಕ್ಕಂಥ ಉಪಕರಣಗಳನ್ನು ಮಾತ್ರ ಕೊಟ್ಕೊಂಡು ಒಬ್ಬರಿಗೋ ಇಬ್ಬರಿಗೋ ರೈತರು ಮಾತ್ರ ಕೊಟ್ಕೊಂಡು ಇದ್ದಾರೆ. ಎಲ್ಲೂ ಕೂಡ ಡಿಜಿಟಲ್ ಕೃಷಿ ಸೇವಾ ಕೇಂದ್ರ ಸ್ಥಾಪಿಸುವುದಾಗಿ ಹೇಳಿದ್ದೀರಿ. ಆದರೆ ಈವರೆಗೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕೃಷಿ ಅಧಿಕಾರಿಗಳು ಬಹಳಷ್ಟು ಹುದ್ದೆ ಖಾಲಿ ಇದ್ದು, ಪ್ರಸ್ತುತ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಿಸಿರುವ ಸಿಬ್ಬಂದಿಗಳಿಗೆ ತಾಂತ್ರಿಕತೆ, ಕೃಷಿ ಬಗ್ಗೆ ಅನುಭವ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಕೃಷಿ ಸಚಿವರೇ ಹೇಳ್ತಾರೆ ಅಧ್ಯಕ್ಷರೇ, 60% ಸಿಬ್ಬಂದಿ ಕೊರತೆ ಇದೆ ಅಂತಕ್ಕಂಥದ್ದನ್ನ ಕೃಷಿ ಸಚಿವರ ಹೇಳಿಕೆಯನ್ನು ತಮ್ಮ ಗಮನಕ್ಕೆ ತರಬಯಸ್ತೇನೆ ಅಧ್ಯಕ್ಷರೇ. ರಾಜ್ಯದಲ್ಲಿ ಪ್ರಪ್ರಥಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ 1963ರಲ್ಲಿ ಪ್ರಾರಂಭವಾದಾಗ 2 ಕೃಷಿ ಕಾಲೇಜುಗಳು, ಒಂದು ಪಶುಸಂಗೋಪನಾ ಕಾಲೇಜು ಜೊತೆ ಕೆಲವು ಸಂಶೋಧನಾ ಕೇಂದ್ರಗಳು ಸೇರಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ರಾಜ್ಯದಲ್ಲಿ ಹಾಗೂ ರಾಷ್ಟ್ರದಲ್ಲಿ ಹಸಿರು ಕ್ರಾಂತಿಯಾಗಲು ಮುಖ್ಯ ಕೊಡುಗೆಯನ್ನು ಕೊಟ್ಟಿದ್ದು ಪ್ರತಿಯೊಬ್ಬರು ಕೂಡ ಸ್ಮರಿಸಿಕೊಳ್ಳುವಂತಹದ್ದು. ತದನಂತರ 86ರಿಂದ ಇಲ್ಲಿಯವರೆಗೆ ಒಟ್ಟು 6 ವಿಶ್ವವಿದ್ಯಾಲಯಗಳು ಪ್ರಾರಂಭ ಮಾಡಿದ್ದು, ಈ ಎಲ್ಲಾ ವಿದ್ಯಾಲಯಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಈಗ 43 ವಿವಿಧ ಕಾಲೇಜುಗಳು ಪ್ರಾರಂಭವಾಗಿದ್ದಾವೆ ಅಧ್ಯಕ್ಷರೇ. ಅಧ್ಯಕ್ಷ, ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಚಾಮರಾಜನಗರದಲ್ಲೇ ಕೃಷಿ ಕಾಲೇಜಿದೆ. ಶಾಶ್ವತವಾದಂತ ಅಧಿಕಾರಿಗಳು, ಪರ್ಮನೆಂಟ್ ಅಧಿಕಾರಿಗಳೇ ಇಲ್ಲದೆ ಕಾಲೇಜ್ ನಡೀತಾ ಇದೆ ಅಧ್ಯಕ್ಷರೇ. ವಿಶ್ವವಿದ್ಯಾಲಯಗಳನ್ನೇ ಮುಚ್ಚಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೃಷಿ ಕಾಲೇಜನ್ನು ಕೂಡ ಹೊಸ ಹೊಸ ಕಾಲೇಜುಗಳ ವಿಶ್ವವಿದ್ಯಾಲಯಗಳನ್ನ ತೆರೆಸ್ತಕ್ಕಂಥದ್ದು ಎಷ್ಟು ಸರಿ ಅಧ್ಯಕ್ಷರೇ? ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳಾಗ್ಲಿ ಆ ಕೃಷಿ ಕಾಲೇಜುಗಳನ್ನಾಗಿ ಸಶಕ್ತಗೊಳಿಸ್ತಕ್ಕಂಥದ್ದು ತುಂಬಾ ಅವಶ್ಯಕತೆ ಇದೆ. ಕಾಲೇಜ್ ಮಾಡುವಾಗ ಘೋಷಣೆ ಮಾಡಿಬಿಟ್ಟು ಸಿಬ್ಬಂದಿಗಳೇ ಇಲ್ಲದೆ ವಿಶ್ವವಿದ್ಯಾಲಯ ನಡೆಸ್ತಕ್ಕಂಥ ಹೇಗೆ ಸಾಧ್ಯ? ಇದೆಲ್ಲವನ್ನು ಕೂಡ ನಾವು ನೋಡಬೇಕಾಗಿದೆ ಅಧ್ಯಕ್ಷರೇ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಯವ್ರ ಜಿಲ್ಲೆನೇ ಚಾಮರಾಜನಗರ ಜಿಲ್ಲೆ, ಅವರೇ ಪ್ರಾರಂಭ ಮಾಡಿದ್ದಾರೆ. ಅಧಿಕಾರಿಗಳು, ಶಾಶ್ವತವಾದಂತಹ ಅಧಿಕಾರಿಗಳು ಕೂಡ ಅಲ್ಲಿ ಇಲ್ಲ, ಡೀನ್ ಸಹ ನೇಮಕ ಮಾಡಿಲ್ಲ. ಈ ನಿಟ್ಟಿನಲ್ಲಿ ವಾಸ್ತವಾಂಶ ಏನಂದ್ರೆ ಕೂಡಲೇ ಈ ಹುದ್ದೆಗಳನ್ನು ಭರ್ತಿ ಮಾಡಿ ಹಾಲಿ ಇರುವ ವಿಶ್ವವಿದ್ಯಾಲಯಗಳಿಗೆ ಶಕ್ತಿಯುತ ಮಾಡಲು ಕ್ರಮ ಕೈಗೊಳ್ಳಬೇಕಾಗಿ ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ದನಗಳು ಎತ್ತುಗಳು ಸಾಕ್ತಕ್ಕಂಥ ಕಡಿಮೆ ಆಗಿದೆ, ನಿಮಗೆ ಗೊತ್ತಿರೋ ರೀತಿ. ಅದಕ್ಕೋಸ್ಕರ ನಾನೇ ಕಳೆದ ಬಾರಿ ಇದೇ ಸದನದಲ್ಲಿ ಹಿಂದೆ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬೆಲೆ ಬಾಳುವ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿಸಲು ಅನಾನುಕೂಲವಾಗಿದ್ದು, ಅವರ ಅನುಕೂಲಕ್ಕೆ ಬಾಡಿಗೆ ಆಧಾರದ ಮೇಲೆ ಕೃಷಿ ಯಂತ್ರೋಪಕರಣಗಳನ್ನು ನೀಡಲು ಕೃಷಿ ಯಂತ್ರಧಾರ ಸೇವಾ ಕೇಂದ್ರಗಳ ಅಗತ್ಯದ ಬಗ್ಗೆ ಕೃಷ್ಣ ಬೈರೇಗೌಡರ ಗಮನ ಸೆಳೆದಿದ್ದೆ. ಅಂದಿನ ಕೃಷಿ ಸಚಿವರಾಗಿದ್ದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಇಡೀ ರಾಜ್ಯದಲ್ಲಿ ಹಂತ ಹಂತವಾಗಿ ಕೃಷಿ ಯಂತ್ರಧಾರ ಸೇವಾ ಕೇಂದ್ರಗಳನ್ನು ಕಸ್ಟಮರ್ ಹೈರಿಂಗ್ ಸೆಂಟರ್ ತೆರೆಯಲು ಹೆಚ್ಚಿನ ಮುತುವರ್ಜಿ ವಹಿಸಿ ನಿಜಕ್ಕೂ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಧ್ಯಕ್ಷರೇ. ಆದರೆ ಅವರು ಅಧ್ಯಕ್ಷರೇ 750 ಈ ರೀತಿ ಕೃಷಿ ಯಂತ್ರಧಾರ ಸೇವಾ ಕೇಂದ್ರಗಳನ್ನ ತೆರೆದಿದ್ರು ಅಧ್ಯಕ್ಷರೇ. 50ರಿಂದ 75 ಲಕ್ಷ ಒಂದೊಂದು ಸೆಂಟರ್ ಕೊಡ್ತಾ ಇದ್ರು. 375 ಕೋಟಿ ಖರ್ಚು ಮಾಡಿ ಮಾಡಿದ್ರು ಅಧ್ಯಕ್ಷ. ಇವತ್ತೆಲ್ಲ ಕಡೆ ಮುಚ್ಚಿದಾವೆ ಅಧ್ಯಕ್ಷರೇ. ಬಾಡಿಗೆ ಕೃಷಿ ಯಂತ್ರೋಪಕರಣಗಳು ಸಿಗ್ತಾ ಇಲ್ಲ ಅಧ್ಯಕ್ಷರೇ. ಕೆಲವು ಕಡೆ ಕೆಟ್ಟು ನಿಂತಿದ್ದಾವೆ, ನಡೀತಾ ಇಲ್ಲ ಅಧ್ಯಕ್ಷರೇ. ಇದರಿಂದ ಇವತ್ತು ಮತ್ತೊಂದು ಕೃಷಿ ಯಂತ್ರಧಾರೆ ಆ ಶಕ್ತಿಯುತವಾಗಿ ಮಾಡಬೇಕು, ರೈತರಿಗೆ ಫೋನ್ ಮಾಡಿದ ಕೂಡಲೇ ಬಾಡಿಗೆಗೆ ಸಿಗ್ತಕ್ಕಂಥ ಅವಕಾಶ ಆಗಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ ಅಧ್ಯಕ್ಷರೇ. ನಗರ ಪ್ರದೇಶಗಳಲ್ಲಿ ಓಲಾ, ಉಬರ್ ಸಂಸ್ಥೆಗಳು ಬಾಡಿಗೆ ವಾಹನಗಳನ್ನು ಒದಗಿಸುತ್ತಿರುವ ರೀತಿಯಲ್ಲಿ
ದೇವೇಗೌಡ್ರೆ, ಮಾನ್ಯ ದೇವೇಗೌಡ್ರೆ, ನೀವು ನಮ್ಮ ಸದನದ ಗೌರವಾನ್ವಿತ ಅತ್ಯಂತ ಹಿರಿಯ ಸದಸ್ಯರು, ಸಹಕಾರಿಗಳು. ನೀವು ಎತ್ತಿಲ್ಲ ಅನ್ನೋದನ್ನ ಹೇಳಿದ್ರಿ, ಸಮಸ್ಯೆ ಅದು. ಯಂತ್ರೋಪಕರಣಗಳು ಆಲ್ಟರ್ನೇಟಿವ್, ಅದಕ್ಕೇನ್ ಮಾಡಬೇಕು ಅಂತ ಸರ್ಕಾರಕ್ಕೆ ಉಪದೇಶ ಮಾಡ್ತಾ ಇದ್ದೀರಿ. ಆದ್ರೆ ರೈತರಿಗೆ, ಸಮಾಜಕ್ಕೆ, ಸರ್ಕಾರಕ್ಕೆ ಎತ್ತು ಹಿಂಗ ನಶಿಸಿ ಹೋಗ್ಬಿಡ್ಬೋದಾ ಅಥವಾ ಏನಾದರೂ ಮಾರ್ಗದರ್ಶನ ಇದೆಯೋ? ಇಂಥ ಅವಕಾಶದಲ್ಲಿ ಅಂಥ ಮಾರ್ಗದರ್ಶನ ನಾವು ನಿಮ್ಮಿಂದ ಅಪೇಕ್ಷೆ ಮಾಡ್ತಾ ಇದ್ದೀವಿ.
ನಮ್ಮೂರಾಗ
ಮೊನ್ನೆ ಸಚಿವರ ಅಪೇಕ್ಷೆ ಸರಿಯಾಗಿದೆ. ನಿಮ್ಮ ಭಾಗದಲ್ಲಿ ನೀರಾವರಿ ಇದೆ, ಜಮೀನು ವಿಸ್ತೀರ್ಣ ಇದೆ, ಎತ್ತುಗಳು ಸಾಕ್ತಕ್ಕಂಥ ಅವಕಾಶ ಇದೆ. ನೀವೇ ನೋಡಿದ್ರಿ ಚುಂಚನಕಟ್ಟೆ ಜಾತ್ರೆ ದೇಶದಲ್ಲೇ ಪ್ರಸಿದ್ಧ ಅಂತ.
ಸರ್, ಆ ಗೋಶಾಲೆಗಳನ್ನ ಏನ್ ಬಂದ್ ಮಾಡತ್ತೀರ, ಅವ್ನ್ ಚಾಲು ಮಾಡ್ರಿ.
ಬೆಲ್ಲದವರು ಬೇಗ ಮುಗಿಸ್ಲಿ.
ಮಾನ್ಯ ಬೆಲ್ಲದವ್ರಿಗೆ ಒಂದಿಷ್ಟು ಒಂದು 50 ಎಕರೆ ಅಲ್ಲೇ ಅಲ್ಲೇ ಹಿಡಿದು ನೀವು ಒಕ್ಕಲ್ತನ ಮಾಡಕತ್ರಿ. ಬರೇ ನಮ್ಗೆ ಟ್ರ್ಯಾಕ್ಟರ್ ಮಾರ್ತೀರಲ್ಲ ನೀವು, ಅದರಿಂದ ನಾವು ಎತ್ ಮಾರ್ತೀವಿ, ನಿಮ್ ಟ್ರ್ಯಾಕ್ಟರ್ ತೊಗೊಂತೀವಿ, ಹಿಂಗಾಗೈತಿ. ದಯಮಾಡಿ ಈ ಗೋಶಾಲೆಗೆ ಎತ್ತಿಗೆ ಏನೂ ಸಂಬಂಧ ಇಲ್ಲ. ಗೋಶಾಲೆ ಒಳಗೆ ಹೋಗಿ ಯಾರು ಎತ್ತು ಬಿಡಂಗಿಲ್ಲ.
ಓಟದ ಕೋನಗಳಿವೆ.
ಜಿ ದೇವೇಗೌಡ್ರೆ, ಅದು ಬೇಗ ಫಿನಿಶ್ ಮಾಡಿ,
ಎತ್ತು, ಆಕಳ ಎಲ್ಲಾದ್ರ ಬಗ್ಗೆನೂ ವಿಚಾರ ಮಾಡ್ಬೇಕಲ್ಲ ಸರ್.
ಆದಷ್ಟು ಬೇಗ.
ಎತ್ತಿನ ಜೊತೆ ಆಕಳದ್ದು ವಿಚಾರ ಮಾಡ್ರಿ, ಎಮ್ಮೆದು ವಿಚಾರ ಮಾಡ್ರಿ.
ಚರ್ಚೆ ಬೇಡ ಬೆಲ್ಲದವ್ರೆ.
ಅಲ್ಲ.
ಜಿಟಿ ದೇವೇಗೌಡ್ರೆ,
ಹಿಂದೆ ಎತ್ತುಗಳಿಂದಾನೇ ನೀರ್ ಎತ್ತಕ್ಕಂಥ ಕೆಲಸನೂ ಕೂಡ ಎತ್ತುಗಳಿಂದಾನೇ ನಾವು ಮಾಡ್ತಾ ಇದ್ದೋ.
ಜಿಟಿ ದೇವೇಗೌಡ್ರೆ, ಆಯ್ತು.
ಈಗ ಅದೇನಿಲ್ಲ. ಈಗ ಬೇಕಾಗಿರೋ ರೈತರಿಗೆ ಯಂತ್ರೋಪಕರಣಗಳನ್ನ ಕೊಟ್ಟು ಚೆನ್ನಾಗಿ ನಡೀತಾ ಇದ್ವಿ. ಆದ್ರೆ ನಿಂತೋಗಿದಾವೆ ಅವೆಲ್ಲವೂ ಕೂಡ. ಅದರಿಂದ ಕೃಷಿ ಇಲಾಖೆ ಅದ್ರ ಬಗ್ಗೆ ಹೆಚ್ಚು ರೈತರಿಗೆ ಆ ಸಂಪರ್ಕ ಕೇಂದ್ರಗಳಲ್ಲಿ ಸಿಗುವಂತ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ ಅಧ್ಯಕ್ಷರೇ. ಅದೇ ರೀತಿ ಸಾವಯವ ಕೃಷಿ ಬಗ್ಗೆ ನಮ್ಮ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಆದ್ಯತೆ ನೀಡಿರುವುದು ಸರಿಯಷ್ಟೇ. ಆದರೆ ಬಹಳ ಹಣ ಖರ್ಚಾದರೂ ಸಹ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿ ಕಾಣುತ್ತಿಲ್ಲ. ಸಾವಯವ ಕೃಷಿಗೆ ದನದ ಗೊಬ್ಬರ ಬಹಳ ಮುಖ್ಯ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಹಸುಗಳ ಸಾಕಾಣಿಕೆಗೆ ರೈತರಿಗೆ ಪ್ರೋತ್ಸಾಹ ನೀಡಿ ಅವರು ಉತ್ಪಾದಿಸಿದ ಸಾವಯವ ಉತ್ಪನ್ನಗಳಿಗೆ ಸರಿಯಾದ ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ಆಗಬೇಕು. ಜೊತೆಗೆ ಅದ್ರ ಜೊತೆಯಲ್ಲೇ ಸಾವಯವ ಕೃಷಿಯ ಧಾನ್ಯಗಳ ಹೆಸರನ್ನು ಕೂಡ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಕೂಡ ನಡೀತಾ ಇದೆ ಅಧ್ಯಕ್ಷರೇ. ಅದರಿಂದ ಕೃಷಿ ಯುವಕರಿಗೆ ತರಬೇತಿ ನೀಡಿ ಸಾವಯವ ಕೃಷಿ ಮಾಡಿ ಉತ್ಪನ್ನಗಳಿಗೆ ಮೌಲ್ಯವರ್ಧನೆ, ವ್ಯಾಲ್ಯೂ ಅಡಿಷನ್ ಮಾಡಿ ಮಾರುಕಟ್ಟೆ ಮಾಡಲು ಕೂಡ ಆದ್ಯತೆ ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ ಅಧ್ಯಕ್ಷರೇ. ಅದೇ ರೀತಿ ಕೃಷಿಯಲ್ಲಿ ಕೃಷಿ ಅರಣ್ಯ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತದೆ. ರೈತನಿಗೆ ಬೇಕಾದ ಯಾವುದೇ ಮರಗಳನ್ನು ಬೆಳೆಸಲು ಹಾಗೂ ಮಾರಾಟ ಮಾಡಲು ಮುಕ್ತವಾಗಿರಬೇಕು. ಉದಾಹರಣೆಗೆ ತೇಗ ಬೆಳೆದರೆ ರೈತ ಮುಕ್ತವಾಗಿ ಮಾರಾಟ ಮಾಡಲು ಅವಕಾಶ ಇಲ್ಲ, ಅರಣ್ಯ ಇಲಾಖೆ ಅನುಮತಿ ಪಡೆಯಬೇಕು. ಇಂತಹ ನಿಬಂಧನೆಗಳನ್ನು ಕೈಬಿಟ್ಟು ರೈತರಿಗೆ ಮುಕ್ತ ಅವಕಾಶ ಮಾಡಿಕೊಡಬೇಕು. ಇದಕ್ಕಾಗಿ ಬೇರೆ ಬೇರೆ ಮಂಡಳಿಗಳು ಇರುವಂತೆ ಟ್ರೀ ಬೋರ್ಡ್ ತೆರೆದು ರೈತರಿಗೆ ಮರಗಳನ್ನು ಬೆಳೆಸಲು ಪ್ರೋತ್ಸಾಹಿಸಬೇಕು. ಜೊತೆಗೆ ಮಾರಾಟ ಮಾಡಲು ಕೂಡ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ ಅಧ್ಯಕ್ಷ. ಕೃಷಿ ಇಲಾಖೆ ಅದೇ ರೀತಿ ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಕೃಷಿ ಇಲಾಖೆ ಕಾರ್ಯದರ್ಶಿಗಳು ಹಾಗೂ ಆಯುಕ್ತರುಗಳನ್ನ ಗ್ರಾಮೀಣ ಪ್ರದೇಶದ ಹಿನ್ನೆಲೆ ಉಳ್ಳ IAS ಅಧಿಕಾರಿಗಳನ್ನು ನೇಮಕ ಮಾಡ್ತಾರೆ. ಏಕೆಂದ್ರೆ ರೈತರ ಅನುಭವ ಅವ್ರಿಗಿರುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ kannada ಭಾಷೆಯನ್ನೇ ಬರದೇ ಇರ್ತಕ್ಕಂಥವ್ರು, ಕೃಷಿ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇತ್ತೀಚೆಗೆ ನೇಮಕ ಆಗ್ತಾ ಇದ್ದಾರೆ. ಅದು ಆಗಬಾರ್ದು ಅಧ್ಯಕ್ಷರೇ. ಅದ್ರ ಜೊತೆಗೆ ಕೃಷಿ ವಿಶ್ವವಿದ್ಯಾಲಯ ಇಡೀ ರಾಜ್ಯಕ್ಕೆ ಒಂದೇ ಒಂದು ಕೃಷಿ ವಿಶ್ವವಿದ್ಯಾಲಯ ಇತ್ತು. ಕೃಷಿ, ತೋಟಗಾರಿಕೆ, ಪಶುವೈದ್ಯಕೀಯ, ಪಶುಪಾಲನೆ, ಮೀನುಗಾರಿಕೆ ಸಂಬಂಧಿಸಿದ ಸಂಶೋಧನೆ, ಶಿಕ್ಷಣ ಮತ್ತು ವಿಸ್ತರಣೆ, ರಿಸರ್ಚ್, ಎಜುಕೇಶನ್ ಅಂಡ್ ಎಕ್ಸ್ಟೆನ್ಷನ್ ಮಾಡಲಾಗುತ್ತಿತ್ತು. ಆದರೆ ಈಗ ನನಗೆ ತಿಳಿದಂತೆ ರಾಜ್ಯದಲ್ಲಿ ಕೃಷಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ 7 ವಿಶ್ವವಿದ್ಯಾಲಯಗಳು ಇದಾವೆ. ಈ ವಿಶ್ವವಿದ್ಯಾಲಯಗಳ ಕೊಡುಗೆ ಏನು ಎಂಬುದು ಪ್ರಶ್ನಾರ್ಹ. ಅಧ್ಯಕ್ಷರೇ, ರೈತರು ಬಹುತೇಕ ತಳಿಗಳ ತಂತ್ರಜ್ಞಾನ ಸಂರಕ್ಷಣೆ ಖಾಸಗಿ ಕಂಪನಿಗಳ ಬಿಡುಗಡೆಯಾದ ಸಂಶೋಧನೆಯಾಗಿದೆ. ಉದಾಹರಣೆಗೆ ಭತ್ತ, ಮುಸ್ಕಿನಜೋಳ, ತರಕಾರಿ ಇತ್ಯಾದಿ ಅಷ್ಟೇ ಅಲ್ಲ, ಕೃಷಿಯಲ್ಲಿ ಬಳಸುತ್ತಿರುವ ಬಹುತೇಕ ಯಂತ್ರೋಪಕರಣಗಳು ಸಹ ಖಾಸಗಿ ಕಂಪನಿಗಳು ಅಭಿವೃದ್ಧಿಪಡಿಸುತ್ತಿರುವ ತಂತ್ರಜ್ಞಾನವೇ ಹೊರತು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ರೈತರಿಗೆ ಅಳವಡಿಸಬಹುದಾದ ತಂತ್ರಜ್ಞಾನಗಳು ನಿರೀಕ್ಷಿತ ಮಟ್ಟದಲ್ಲಿ ಆಗುತ್ತಿಲ್ಲ.
ಓಕೆ,
ಇದನ್ನ ಕೃಷಿ ತಜ್ಞರಿದ್ದಾರೆ, ಆದ್ರೂ ಕೂಡ ಆಗ್ತಾ ಇಲ್ಲ. ಆದ್ರೂ ಕೂಡ ಅಲ್ಲಿ ಸರಿಯಾದಂತ ಅಧಿಕಾರಿಗಳು ಇಲ್ಲದೆ ಈ ರೀತಿ ಆಗ್ತಾ ಇದೆ ಅನ್ನೋ ಕೂಡ ತಮ್ಮ ಗಮನಕ್ಕೆ ತರ್ತೇನೆ ಅಧ್ಯಕ್ಷರೇ. ರೈತರ ಕಲ್ಯಾಣ ನಿಧಿ ಸ್ಥಾಪಿಸಬೇಕು ಅಧ್ಯಕ್ಷರೇ.
ಇನ್ನಷ್ಟು
ಅಧ್ಯಕ್ಷರೇ, ರೈತರ ನಿಧಿ ಸ್ಥಾಪಿಸುವ ಅಗತ್ಯ. ರೈತರು ಅಪಘಾತಕ್ಕೆ ಈಡಾದ ಸಂದರ್ಭದಲ್ಲಿ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಮದುವೆ ಮಾಡಲು, ವೈದ್ಯಕೀಯ ವೆಚ್ಚ ಭರಿಸಲು, ಸುಲಭ ಬಡ್ಡಿದರ ಸಾಲ ಅಥವಾ ಸಹಾಯಧನ ನೀಡಲು ಈ ನಿಧಿಯನ್ನು ಬಳಸಿಕೊಳ್ಳಬಹುದಾಗಿದೆ. ಮುಂದುವರೆದು ಇದಕ್ಕೆ ಪ್ರತ್ಯೇಕವಾದ ಲೆಕ್ಕ ಶೀರ್ಷಿಕೆಯನ್ನು ನೀಡಿ ಈ ನಿಧಿಗೆ ವಂತಿಗೆ ನೀಡುವಂತಹ ಅನುದಾನ ನೀಡುವ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ಆದಾಯ ತೆರಿಗೆ 80G ಅಡಿಯಲ್ಲಿ ವಿನಾಯಿತಿ ನೀಡಲು ಕೂಡ ಅವಕಾಶ ಕಲ್ಪಿಸಬೇಕು ಅಧ್ಯಕ್ಷರೇ. ಅದೇ ರೀತಿ ಕೋಲ್ಡ್ ಸ್ಟೋರೇಜ್ಗಳು ಕೂಡ ಎಪಿಎಂಸಿಗಳಲ್ಲಿ ಆಗಬೇಕು. ಜೊತೆಗೆ ಎಪಿಎಂಸಿಗಳಲ್ಲಿ ನೂತನ ಕಾಯ್ದೆ ತಂದಿದ್ದಾರೆ ಅಧ್ಯಕ್ಷರೇ.
ದೇವ.
ನಾನಾದ್ರೂ ಕೂಡ ಹೇಳ್ತೇನೆ ಅಧ್ಯಕ್ಷರೇ, ಎಪಿಎಂಸಿಗಳಿದ್ದಾವೆ.
ಓಕೆ
ರೈತರ ಜಮೀನು ಬೆಳೀತಕ್ಕಂಥ ತರಕಾರಿ ಇರ್ಬೋದು, ಯಾವುದೇ ಬೆಳೆಗಳಿರ್ಬೋದು, ದೂರವಾಣಿ ಮಾಡಿದ್ರೆ ಅಲ್ಲಿಂದ ಬಂದು ರೈತನ ಜಮೀನಿಗೆ ವಾಹನಗಳನ್ನ ವ್ಯವಸ್ಥೆಯನ್ನು ಮಾಡಿ ಮಾರುಕಟ್ಟೆ ಕರ್ತರ್ತಕ್ಕಂಥ ಕೆಲಸವನ್ನ ಎಪಿಎಂಸಿಗಳು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ ಅಧ್ಯಕ್ಷರೇ. ಕೃಷಿ ಯಂತ್ರೋಪಕರಣಗಳಿಗೆ ಸಬ್ಸಿಡಿಯನ್ನ 1 ಲಕ್ಷ ಕೊಡ್ತಾ ಇದ್ದಾರೆ ಅಧ್ಯಕ್ಷ, ಅದು ಸಾಲೋದಿಲ್ಲ, ಅದು 2 ಲಕ್ಷ ರೂಪಾಯಿ ಮಾಡಬೇಕು, ಬೆಲೆ ಜಾಸ್ತಿ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭ ಹೇಳ್ತೇನೆ.
ಓಕೆ
ಕೃಷಿ ಯಾಂತ್ರೀಕರಣ ಕಾರ್ಯಕ್ರಮ 428 ಕೋಟಿ ಅನುದಾನ ಕಲ್ಪಿಸ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಹನಿ ಮತ್ತು ತುಂತುರು ನೀರಾವರಿ ಘಟಕಗಳಿಗೆ 440 ಕೋಟಿ ತುಂಬಾ ಉಪಯುಕ್ತತೆ ಇದೆ. ನಾನು ಸರ್ಕಾರವನ್ನು ಅಭಿನಂದಿಸ್ತೇನೆ ಅಧ್ಯಕ್ಷರೇ.
ಓಕೆ,
ಅಧ್ಯಕ್ಷರೇ, ಜೊತೆಗೆ
ಮಾತಾಡಿ, ನಿಮ್ಮ ಕಂಟಿನ್ಯೂ ಮಾಡಿ.
ಮಂಡ್ಯ
ಜಿಟಿ ದೇವೇಗೌಡ್ರೆ,
ಅದನ್ನೇ ಹೇಳಿದ್ ನಾನೀಗ, ಮಂಡ್ಯ ಏನು ಕೃಷಿ ವಿಶ್ವವಿದ್ಯಾಲಯಗಳು ಎಲ್ಲೇ ಮಾಡಲಿ ಇರ್ತಕ್ಕಂಥದ್ದನ್ನೇ ಪುನಶ್ಚೇತನಗೊಳಿಸ್ಬೇಕು, ಗಟ್ಟಿ ಮಾಡಬೇಕು ಅಂತಕ್ಕಂಥದ್ದು.
ಜಿಟಿ ದೇವೇಗೌಡ್ರೆ.